ನಾವು ಮದುವೆಗೆ ಬರೋಕ್ಕಾಗಲಿಲ್ಲ.
ಹಾಕೋಣ ಜೋಡಿಲಿ. ಅಣ್ಣರಿಗೆ ಕೊಡ್ರಿ, ಹಾಕಿ.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ಅಣ್ಣವ್ರ ಅನ್ನದಾತ.
ನೀವೊಂದು ಬಕೆಟ್ ಇಟ್ಕೊಂಬಿಡಿ.
ಸರಿ, ಚೂರು.
ಒಂದು ಬಕೆಟ್ ಕೊಟ್ಬಿಡಿ. ಓಕೆ ಸರ್, ಒಂದು ಬಕೆಟ್.
ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ಇಲ್ಲ ನೋಡ ಚಂದ್ರಣ್ಣ.
ಹಾಂ, ಇಲ್ಲಿ ನೋಡಿ, ರೆಡಿ. ಅಣ್ಣ, ಇಲ್ಲಿ.
ಅವ್ರಿಗೂ.
ಸರ್, ಒಂದು ನಿಮಿಷ. ಹಾಂ, ಇಲ್ಲಿ ನೋಡಿ ಸರ್, ರೆಡಿ.
ಬನ್ನಿ, ಎಲ್ಲ ಬನ್ನಿ, ಒಂದು ಫೋಟೋ.
ಚಂದ್ರಶೇಖರ್ ಅವರೇ, ಇಂಥ ಹುಟ್ಟುಹಬ್ಬದ ವೇದಿಕೆಯಲ್ಲಿ ತಮ್ಮ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊಂತ ಇದ್ದೀರಾ, ಏನ್ ಅನಿಸ್ತಾ ಇದೆ ತಮಗೆ?
ಎಲ್ಲ.
ಎಲ್ಲ ಬನ್ನಿ, ಎಲ್ಲ.
ಪತ್ರಕರ್ತರೆಲ್ಲ ಬನ್ರಿ.
ಸುಧಣ್ಣ.
ಬನ್ನಿ ಸರ್.
ನೋಡಿ ಅವ್ರು ಏನೋ ಬನ್ರಿ.
ಹೇಳಪ್ಪ.
ಮೇಡಮ್ ಬಂದು ಹೋದ್ರು. ನಿಮ್ಗೆ ಇದು ಅಂತ ಗೊತ್ತಿಲ್ಲ.
ಮಾತಾಡು.
ಸರ್, ಸ್ವಲ್ಪ ಸೈಡ್ ವೈಡ್ ಬರಬೇಕು, ನಮ್ಮೆಲ್ಲರೂ ತೆಗಿಬೇಕು ಅಂದರೆ. ಬ್ಯಾಕ್ ಬನ್ನಿ ಸರ್.
ಅಧ್ಯಕ್ಷರು ಈ ರೀತಿ ನಮಗೆ ಗೌರವಿಸ್ತಾರಂತ ಗೊತ್ತಿರಲಿಲ್ಲ. ಯಾವತ್ತೂ ಅವ್ರಿಗೆ ಆಭಾರಿಯಾಗಿರ್ತೀವಿ. ಮತ್ತೊಮ್ಮೆ ಹೊಸದಾಗಿ ಮದುವೆ ಆದ ಥರನೇ.
ಎಲ್ಲ ನಾರಾಯಣನ ಕೃಪೆ ಇದು. ನಮಗೂ ಗೊತ್ತಿರಲಿಲ್ಲ. ನಮ್ಮ ಅಣ್ಣ ಹೇಳಿದ್ರಿಂದ ಸರಿ, ಇಮಿಡಿಯೇಟ್ ಕರ್ಸಿ ಅಂದ್ವಿ. ಖುಷಿ ಆಯ್ತು, ನಮಗೂ ಮನ್ಸಿಗೆ ಖುಷಿ ಆಯ್ತು. ಚಂದ್ರಣ್ಣ, ನೂರು ಕಾಲ ನಗ್ನಗ್ತಾ ಬಾಳಿ. ನೀವು, ನಿಮ್ಮ ಕುಟುಂಬ ಎಲ್ಲ ಭಗವಂತನ ಆಶೀರ್ವಾದ ಸದಾ ಇರಲಿ.
ಒಂದು ನಿಮಿಷ ಅಣ್ಣ.
ವಿಶ್ವಾಸ ನಮ್ಮಲ್ಲೂ ಸದಾ ಹಿಂಗೆ ಇರಲಿ.
ಖಂಡಿತ ಅಣ್ಣ.
ಚಂದ್ರಣ್ಣ ನಮ್ಮೆಲ್ಲ 4 ಜನ
ಅವಾಗ ಕಡಿಮೆ ಆಗ್ಬಾರ್ದು.
ಆಯ್ತಾ ಸರ್? ಇಲ್ಲ ನೋಡಿ, ರೆಡಿ ರೆಡಿ.
ಅಣ್ಣ, ಅಣ್ಣ,
ಒಂದು ರೆಡಿ.
ನಾರಾಯಣ ಸ್ವಾಮಣ್ಣ, ಆವಾಗ ಕಡಿಮೆ ಆಗ್ಬಾರ್ದು ಪ್ರೀತಿ.
ಓಕೆ.
ಪ್ರೀತಿ ಕಡಿಮೆ ಆಗ್ಬಾರ್ದು.
ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ, ಹಂಗೇನ ಕಡಿಮೆ ಆದ್ರೆ ನಾವು ಸ್ವಲ್ಪ ಟ್ಯೂನ್ ಅಪ್ ಮಾಡ್ತಾರೆ.
ಹಾಂ.
Thank you sir.
ಆಯುಷು, ಆರೋಗ್ಯ, ಅಧಿಕಾರ ಮತ್ತು ಸಂಪತ್ತು ಭಗವಂತ ನೀಡಲಿ ಅಂತ ಶುಭ ಕೋರ್ತಾ ಇದ್ದೀನಿ.
ಓಕೆ, ಸರಿ.